ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಗಾಯ್ಸ್, ಇವತ್ತು ಸೋಮವಾರ. ಇವಾಗ ಆಲ್ಮೋಸ್ಟ್ ಟೈಮ್ ಬಂದು ಐದು ಗಂಟೆ ಆಗಿದೆ. ಸೊ ಇವತ್ತಿನ ಐದು ಕಾಲು ಹ್ಞೂ ಇವತ್ತಿನ ನನ್ನ ವಿಡಿಯೋದಲ್ಲಿ ನನ್ನ ಈವ್ನಿಂಗ್ ರುಟೀನ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಅಮ್ಮ ಚುಟ್ಟಾಟ ಅಮ್ಮ ಅಮ್ಮ ಚುಟ್ಟಾಟ
ಹ್ಞೂ ಕೊಡು. ಏನು ಪ್ಲ್ಯಾನ್ ಇದೆ ಅಂದರೆ, ಇವಾಗ ಇವತ್ತು ಸೋಮವಾರ, ಓಕೆನಾ?
ದೋಡ
ಸೊ ಇವಾಗ ಲೈವ್ ಇತ್ತು, ಲೈವ್ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಮಲಗಿದೆ. ಎದ್ದು ಸ್ವಲ್ಪ ವಾಕ್ ಹೋಗಿ ಬರೋಣ ಅಂತ ಅನಿಸ್ತು. ಆ್ಯಂಡ್ ಸ್ವಲ್ಪ ಮನೇಲಿ ಐಟಮ್ಸ್ ಕೂಡ ಇರಲಿಲ್ಲ. ಆಮೇಲೆ ಇಲ್ಲಿ ನಾವಿರೋವಂಥ ಪ್ಲೇಸಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿ ಸೋಮವಾರದ ದಿನ ಹಾಕಿದ್ದೀನಿ.
ಚುಟ್ಟಾಟ
ಸೋಮವಾರದ ದಿನ ಒಂದು ನಿಮಿಷ, ನಮ್ಮ ಹಸ್ಬೆಂಡ್ ಕಾಲ್ ಮಾಡಿದರು ಮಾತಾಡೋಕ್ಕೆ. ಸೊ ಇನ್ನೊಂದು ನಾನು ಆಗಲೇ ಹೇಳ್ದಂಗೆ ಇವತ್ತು ನನ್ನ ಈವ್ನಿಂಗ್ ರುಟೀನ್ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ.
ಅಂಕು ಹಚ್ಚು
ಇವತ್ತು ತೋರಿಸ್ತೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಇಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿ ಸಂತೆ ನಡೆಯುತ್ತೆ.
ಚುಟ್ಟಾಟ ಅಮ್ಮ ಚುಟ್ಟಾಟ
ಆ್ಯಂಡ್ ಸ್ವಲ್ಪ ಮನೇಲಿ ಐಟಮ್ಸ್ ಕೂಡ ಖಾಲಿ ಆಗಿತ್ತು, ಹಾಕಿದ್ದೀನಿ ಚಿನ್ನಿ. ಮನೇಲಿ ಸ್ವಲ್ಪ ಐಟಮ್ಸ್ ಕೂಡ ಖಾಲಿ ಆಗಿತ್ತು.
ಅಮ್ಮ ತಾಲಿ
ಸೊ ಇವಾಗ ಹೋಗಿ ತಗೋ, ಇದ್ರಲ್ಲಿ ಮಾಡು, ಇದ್ರಲ್ಲಿ ಇವಾಗ ಹೋಗಿ ಐಟಮ್ಸ್ ತರೋಣ ಅಂತ ಹಂಗೆ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ ಅಂತ. ಯಾಕೆಂದರೆ ಬೆಳಗಿಂದ ವ್ಲಾಗ್ ಕೂಡ ಶುರು ಮಾಡಿರಲಿಲ್ಲ, ಲೈವ್ ಮಾತ್ರ ಮುಗಿಸಿ ಆರಾಮ್ಸಿ ರೆಸ್ಟ್ ಮಾಡ್ತಾಯಿದ್ದೆ.
ಕೊಡು
ಸೊ ಯಾ ಇವಾಗ ಸ್ಟಾರ್ಟ್ ಮಾಡೋಣ ಅಂತ ಸ್ವಲ್ಪ ಬೇಜಾರಾಗಿತ್ತು. ಸೊ ಹಾಗಾಗಿ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಜಾಸ್ತಿ ಇಷ್ಟ ಆದರೆ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ತಾವೇಲಿ ತಾವೇ ಹೋಗೋಣ, ತಾವೇಲಿ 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 ಜುಟ್ಟೆ ಹಾಕಿದ್ದಲ್ಲಿ ಇಲ್ಲೇ ಬಿಸಾಕ್ ಹೋಗಿದ್ದಾಳೆ. ಸೊ ಇವಾಗ ಎದ್ದಿದ್ದೀನಿ. ಸೊ ಹಾಗೆ ಬಂದ್ ಮಾಡೋಣ ಅಂತ.
ಟೋನಿ
ಮತ್ತು ನೀವೆಲ್ಲ ಈವ್ನಿಂಗ್ ಹೇಗೆ ಕಳೀತೀರ ಅನ್ನೋದನ್ನ ನನ್ನ ಜೊತೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೋಬೋದು ಗೈಸ್.
ದುಡ್ಡಿಲ್ಲ
ದುಡ್ಡಿಲ್ಲ ಮಗ್ನೆ, ಏನಾಯ್ತು?
ಬಾಳಿ
ದುಡ್ಡೆಲ್ಲ ಒಂದು ಪರ್ಸಲ್ಲಿ ಹಾಕಿ ಇಟ್ಟಿದ್ದೆ. ಸೊ ಹಾಗಾಗಿ ದುಡ್ಡಿಲ್ಲ ಅಂತವಳೆ. ಯಾವುದೇ ಥರ ಮೇಕಪ್ ಎಲ್ಲ ಏನಿಲ್ಲ, ನನಗೆ ಮೇಕಪ್ ಎಲ್ಲ ಮಾಡೋಷ್ಟು ಈಗ ಮೂಡು ಇಲ್ಲ, ಟೈಮು ಇಲ್ಲ. ಆಲ್ರೆಡಿ ಐದು ಇಪ್ಪತ್ತು. ನಮ್ಮ ಹಸ್ಬೆಂಡ್ ಅದನ್ನೇ ಕೇಳಕ್ಕೆ ಮಾಡಿದರು, ಹೋದ ಅಂತ.
ಲೇ ದುಡ್ಡ
ದುಡ್ಡಿಕ್ಕು ಬಾಯ್ಲಿ, ಆಯ್ ಮಾಡ್ಬಾಯ್ಲಿ. ಕೂಡ ಮಲಗಿದ್ಲು. ಆಯ್ ಮಾಡು. ಊಟ ಆಯ್ತಾ ಕೇಳು.
ಊಟ
ಕಾಫಿ
ಕಾಪಿ
ಏನು ಮಾಡ್ತಿದ್ದೀರಾ?
ಯಾನಾನ ಚನಾನ ಯಾಕ್
ಚೆನ್ನಾಗಿದ್ದೀರಾ? ಲೈಕ್ ಹ್ಞೂ ದುಡ್ಡಲ್ಲಿ ಹ್ಞೂ ನೋಡಿ ಲೈಕ್.
ಇಲ್ಲಿ ದುಡ್ಡಿಲ್ಲಿ ದುಡ್ಡಿಲ್ಲಿ
ಹಾಂ, ದುಡ್ಡಲ್ಲ ಐತಾ? ತೋರಿಸು ದುಡ್ಡು ಅಣ್ಣನ, ತೋರಿಸು ದುಡ್ಡು.
ಹಾಂ
ಮೂಗು ಕಡಿತಾ ಇದೆ.
ಕೊಟ್ಟೆ
ಹ್ಞೂ ಈ ಕಡೆ ಅಜ್ಜಿ ದುಡ್ಡು ತೋರಿಸು. ನೋಡಿ ನಮ್ಮ ಪಾಪು ದುಡ್ಡು ತೋರಿಸ್ತಾರೆ. ದುಡ್ಡು ತೋರ್ಸಪ್ಪ ಅಲ್ಲಿ.
ತಕ್ ತೋರ್ಸು, ತಕ್ ತೋರ್ಸು, ತಕ್ ತೋರ್ಸು.
ಹ್ಮ್ ಹ್ಮ್
ಹ್ಞೂ ತೋರ್ಸಲ್ಲಿ ಅವ್ರಿಗೆ ತೋರ್ಸು, ಎಲ್ಲಿ ತೋರ್ಸು.
ಹ್ಮ್ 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 ಓಕೆನಾ?
ಹ್ಞೂ ಹಾಕು, ಹ್ಞೂ ಹಾಕನಾ, ಜಿಪ್ ಹಾಕು. ಸೊ ಬನ್ನಿ ಗಾಯ್ಸ್ ಹೋಗೋಣ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಏನು ಮಾಡ್ಬೇಕಂತ ಹೇಳ್ಕೊತಲ್ಲ, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಯಾರೂ ಬೇಜಾರು ಮಾಡ್ಕೊಂಬೇಡಿ.
ಹ್ಮ್ ಓಕೆ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನಿಸ್ತು ಅಂತ ಹೇಳಿ, ಓಕೆನಾ?
ಹ್ಮ್
ಮೇಕಪ್ ಎಲ್ಲ ಏನೂ ಮಾಡಲ್ಲ, ಮೇಕಪ್ ಎಲ್ಲ ಮಾಡೋಷ್ಟು ನಂಗೆ ಇವತ್ತು ಮೂಡು ಇಲ್ಲ. ಆ್ಯಂಡ್ ಇನ್ನೊಂದು ಹೇಳಬೇಕು ಗೈಸ್, ಏನಂದರೆ ಸೊ ನಿನ್ನೆ ಸ್ಯಾಟರ್ಡೆ ಸಂಡೇ ಆಗಿರೋದ್ರಿಂದ ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ. ಇಲಿ ಇದೆಯಲ್ಲ ಇಲಿ, ಅದು ಬಂದು ಸೋಪು ಮತ್ತು ನನ್ನ ಎಣ್ಣೆ ಪ್ಯಾರಾಚೂಟ್, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿಂದು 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 ಬಿಟ್ಬಿಟ್ಟು ಹೋಗ್ಬಿಟ್ಟಿದೆ.
ಹಾಕಿಲ್ಲಿ ಅಮ್ಮ, ಹಾಕಿಲ್ಲಿ ಹಾಕಿ
ಎಣ್ಣೆ ಎಲ್ಲ ಹಂಗೆ ಖಾಲಿ ಮಾಡ್ಕೊಂಡು ಹೋಗಿದೆ.
ನಾವು
ಸೊ ಇವಾಗ ಹೋಗಿ ತರಬೇಕು. ಇದ್ದೀವಿ ಪಿಯ, ಎಲ್ಲಿಗೆ
ಪಿಯ ಬಾ
ಎಲ್ಲಿಗೆ ಹೋಗ್ತಿದ್ದೀವಿ? ತೈಡ್ ಕಟ್ಟೋನಿ ತೋರ್ಸು. <laughs> ಓಡೋಣ ನಡಿ
ಹ್ಮ್ ಓದಲ್ಲ.
ನಡಿ. ಗುಂಡ ಬಿಸಿಲು ಬಿಸಿಲಾ ಗೈಸ್? ಐದು ಇಪ್ಪತ್ತೈದು ಬಿಸಿಲು. ನನ್ನ ಸನ್ಸ್ಕ್ರೀನ್ ಏನು ಹಚ್ಕೊಂಡೇ ಬರಲಿಲ್ಲ. ನೋಡಿದ್ರೆ ಇಷ್ಟೊಂದು ಬಿಸಿಲು ನೋಡಿ ಹೀಗಿದೆ. ಫ್ರೆಂಡ್ಸ್ ನೋಡಿ, ನಾನು ಹೋಗ್ತಾ ಇದ್ದೆ ಸಂತೆಗೆ. ನಿಶ್ವಿತಾ ಮತ್ತು ಅವ್ರ ತಮ್ಮ ಇಲ್ಲಿ ಐಸ್ ಕ್ರೀಮ್ ತಿಂತಾ ಇದ್ರು. ಸದ್ಯ ಹೆಂಗಪ್ಪ ಹೋಗೋದು ಅನ್ಕೋತಿದ್ದೆ, ಅವಳು ಸಿಕ್ಕಿದ್ಲು. ಬಾ ಹೋಗೋಣ.
ಹಾ ಬರ್ರಿ.
ಪಾಪ ಇವತ್ತು ನನಗೆ ಕಂಪ್ನಿ ಕೊಡೋಕೆ ಅವಳು ಬರ್ತಾ ಇದ್ದಾಳೆ. ನಡಿ, ಆಯ್ ಮಾಡು, ಎಲ್ರು ಕೇಳ್ತಿದ್ರು ಹೇಗಿದ್ದೀರಾ.
ಹಾಯ್, ನೀನು ಮಾಡೆ.
ಅವಳು ಮಾಡಿದ್ಲು ಮನೇಲಿ. ನೀ ಮಾಡು. ಏನು ತಿಂತಿದ್ಯಾ?
ಹಾಯ್, ಐಸ್
ಬಿಸಿಲು. ಸ್ಕೂಲಿಗೆ ಹೋಗಿಲ್ಲ ಇವತ್ತು ಯಾಕೆ?
ರಜಾ ಬೇಜಾರಾಗ್ತಿತ್ತು.
ಬೇಜಾರ? ಏ ಸರ್ ಅದು ಬಿತ್ತು. ಫ್ರೆಂಡ್ಸ್ ನೋಡಿ, ಎಷ್ಟೊಂದು ಬಿಸಿಲು, ಎಷ್ಟೊಂದು ವೆಹಿಕಲ್ಸು. ಟೈಮ್ ಇವಾಗ ಐದೂವರೆ.
ಬಿಸಿಲೇ ಜಾಸ್ತಿ ಇಲ್ಲಿ ಇವತ್ತು.
ಏ ಐತೆ ನೋಡಿ ಎಷ್ಟೊಂದು ಬಿಸಿಲು. ನಾನು ಬೇರೆ ಸನ್ಸ್ಕ್ರೀನ್ ಹಚ್ಚಿರ್ಲಿಲ್ಲ. ಐಸ್ ಕ್ರೀಮ್ ಯಾರು ಕೊಡ್ಸಿದ್ದು?
ನನ್ನ ಹತ್ರ ಇತ್ತು ಇಪ್ಪತ್ತು ರೂಪಾಯಿ.
ಹಾ ಹೌದಾ, ಯಾರು ಕೊಟ್ಟಿದ್ದು?
ಅಪ್ಪ.
ಅಪ್ಪ.
ಹಾಯ್ ಫ್ರೆಂಡ್, ಇವತ್ತು ನಾವು ಸಂತೆಗೆ ಬಂದಿದ್ದೀವಿ. ಏನೇನಿಲ್ಲ.
ಜೋರಾಗಿ ಹೇಳು.
ಹಾಯ್ ಫ್ರೆಂಡ್, ನಾವ್ ಇವಾಗ ಸಂತೆಗೆ ಬಂದಿದ್ದೀವಿ. ಏನೇನ್ ಬೇಕು ಅವೆಲ್ಲ ಐಟಮ್ ಕಾಣ್ತೀವಿ. ಏನೇನ್ ಬೇಕು ಪ್ರತಿ ಐಟಮ್ ತೋರಿಸ್ತೀವಿ, ಬರ್ರಿ.
ಏ ಇದು ವಾಸನೆ, ಬೇಗ ಬೇಗ ಹೋಗನ್ ಬಾರೆ, ಬೇಗ ಬೇಗ ಹೋಗನ್ ಬಾ, ವಾಸನೆ.
ಹಾ ನೋಡ್ರಿ ಆಂಟಿ, ಎಷ್ಟು ಕೋಳಿ.
ಏ ಬಾರ ಬಾ ಪುಟ್ಟ.
ನೀವು ಬೇಕು ಅಡುಗೆ ಐಟಮ್ ಪಾಪುಗ್ ತಾಣದಿದ್ರು ತಾಣ್ಬೋದು.
ಹೌದು.
ಇದ್ರಲ್ಲಿ ನೀರ್ ಹಾಕಿ ಇಡ್ಬೋದು ಆಂಟಿ.
ಹ್ಞೂ
ತಾಂತೀರಾ?
ಬೇಡ.
ಬೆಲ್ಟ್ ಅಂಕಲಿಗೆ ಬೆಲ್ಟ್.
ಫ್ರೆಂಡ್ಸ್, ಸಂತೆ ಒಳಗೆ ಬಂದಿದ್ದೀವಿ. ನಾನು ಮಾತಾಡಿದ್ದೀನಿ ಅವಾಗ ಅಲ್ಲಿ ತುಂಬ ವೆಹಿಕಲ್ ಸೌಂಡು, ನಿಮಗೆ I think disturbance ಬೋದು ಅಂದ್ಕೊಂಡು ಈಗ ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಪಾಪ ನಿಶ್ವಿತಾ ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡು ವಿಡಿಯೋ ಮಾಡಿದ್ಲು. ನಾನು ಹಾಗೆ ಆ ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, ಬಟ್ ನಿಮಗೆ ಕೆಲವೊಬ್ರಿಗೆ ಅದು ಡಿಸ್ಟರ್ಬೆನ್ಸ್ ಅನಿಸುತ್ತೆ. ಸೊ ಹಾಗಾಗಿ ಓಕೆ ವಾಯ್ಸ್ ಓವರೇ ಕೊಡೋಣ ಅಂತ ಎಡಿಟಿಂಗ್ ಮಾಡೋ ಹತ್ರ ನೋಡಿದೆ ಪಾಚ್ಕ.
ಅಮ್ಮ ಅಮ್ಮ ಪಾಸ ಅಮ್ಮ ಪಾಸ.
ಸೊ ನೋಡಿ ಇಲ್ಲಿ ಸಂತೆ ಅಂದರೆ ಏನೆಲ್ಲ ಐಟಮ್ ಸಿಗುತ್ತೆ, ಪ್ರತಿಯೊಂದು ಮಚ್ಚಿಂದ ಹಿಡ್ದು ಕೊಡ್ಲಿಯಿಂದ ಹಿಡ್ದು ಆರೆ ಕೋಲಿಂದ ಹಿಡ್ದು ಹಣ್ಣಿಂದ ಹಿಡ್ದು ಹೂವಿಂದ ಹಿಡ್ದು. ಆ್ಯಂಡ್ ಯಾರ್ಯಾರು ಸಂತೆಗೆ ಹೋಗಿ ಹೋಗ್ತೀರಾ ನಿಮ್ಮೂರ ಕಡೆ, ನೀವೆಲ್ಲ ಹೇಗೆ ಸಂತೆ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಆಲ್ರೆಡಿ ಒಂದು ಸತಿ ನಾನು ಸಂತೆ ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಇವತ್ತು ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ವೀಡಿಯೋ ಮಾಡೋಣ ಅಂದ್ಕೊಂಡು ಆ ಸತಿ ನೀಟಾಗಿ ತೋರಿಸಿರ್ಲಿಲ್ಲ ಏನೇನಿರುತ್ತೆ ಹೇಗೆ ಹೇಗೆ ಅಂತ. ಬಟ್ ಈ ಸತಿ ನೀಟಾಗಿ ತೋರಿಸ್ಕೊಂಡು ವೀಡಿಯೋ ಮಾಡೋಣ ಅಂತ ಈ ಒಂದು ಕ್ಲಿಪ್ಪಿಂಗ್ ಎಲ್ಲ ನಿಶ್ವಿಕಾ ನಿಶ್ವಿತಾ ಅವ್ರು ಮಾತಾ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಕ್ಯೂಟ್ ಎಷ್ಟು ಬೇಬಿ ಅಂದ್ಕೊಂಡು ಎಲ್ಲ ನೀಟಾಗಿ ವೀಡಿಯೋ ಮಾಡಿಕೊಡ್ತಾ ಇದ್ದಾಳೆ ಪಾಪ. ಯಾಕೆಂದರೆ ನಮ್ಮ ಬೇಬಿನೂ ಎತ್ಕೊಂಡು ಲಾಸ್ಟ್ ಟೈಮ್ ನಾನು ನೀಟಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಈ ಟೈಮ್ ಅವಳು ನೀಟಾಗಿ ಮಾಡ್ತಾಳೆ. ಗೈಸ್, ಸಂತೆ ಅಂತ ಬಂದರೆ ನಾನು ತರಕಾರಿದ ಇವತ್ತು ಯಾವ ರೀತಿ ಪರ್ಚೇಸ್ ಮಾಡೋದು ಸಂತೆಗೆ ಹೋದರೆ ಅನ್ನೋದನ್ನ ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಸಂತೆಯಲ್ಲಿ ಮೊದಲು ಮೊದಲಿಗೆ ಇಟ್ಕೊಂಡಿರ್ತಾರಲ್ಲ ಅವ್ರ ಹತ್ರ ಎಲ್ಲ ಏನೂ ತೊಗೋಬೇಡಿ, ಯಾಕೆಂದರೆ ಜಾಸ್ತಿ ಹೈ ಹೇಳ್ತಾರೆ, ತುಂಬ ಹೇಳ್ತಾರೆ. ಸೊ ಒಂದು ನೀವು ಇಡೀ ಸಂತೆನೇ ತಿರುಗ್ರಿ ಅಂತ ಹೇಳ್ತೀನಿ. ಸಂತೆನೇ ತಿರುಗಿದ್ರೂ ತಪ್ಪಿಲ್ಲ, ಒಂದು ಕಡೆ ತಗೊಳ್ಳಿ. ಆದರೆ ಏನಂದರೆ ಟೊಮೊಟೊ ಕೇಳಿ ಹೋಗಿ ಕೇಳ್ಕೊಂಡು ಹೋಗ್ತಾ ಇರಿ. ಟೊಮೊಟೊ, ಆಲೂಗೆಡ್ಡೆ, ನಿಮ್ಗೆ ಏನು ಬೇಕದು ಈರುಳ್ಳಿ, ಟೊಮೊಟೊ, ಆಲೂಗೆಡ್ಡೆ ಕೇಳ್ಕೊಂಡು ಹೋಗ್ತಾ ಇರಬೇಕು ಗೈಸ್. ನಿಮಗೆ ಫಸ್ಟಿಂದನೇ ಕೇಳ್ಕೊಂಡು ಹೋಗಿ, ಯಾಕೆಂದರೆ ನಿಮಗೆ ಎಲ್ಲಿ ಕಡಿಮೆ ಸಿಗುತ್ತೆ ಅಂತ ಆಗೊಂದು ಕ್ಲಾರಿಟಿ ಸಿಗುತ್ತೆ. ಫಸ್ಟಿಂದ ಲಾಸ್ಟ್ ತನಕ ಏನೇನಿದೆ, ನಿಮ್ಗೆ ಏನೇನು ಅವಶ್ಯಕತೆ ಇದೆ ಎಲ್ಲ ತರಕಾರಿ ಐಟಮ್ಸು ಕೇಳ್ಕೊತ ಹೋಗಿ. ನಿಮಗೆ ನಾನು ಒಂದು ಹತ್ರ ಕೇಳಿದೆ ಐವತ್ತು ರೂಪಾಯಿ ಅಂದರು ಟೊಮೊಟೊ, ಇನ್ನೊಂದು ಹತ್ರ ಕೇಳಿದೆ ನಲ್ವತ್ತು ರೂಪಾಯಿ ಅಂದರು, ಇನ್ನೊಂದು ಹತ್ರ ಕೇಳಿದ್ರೆ ಮೂವತ್ತು ರೂಪಾಯಿ ಅಂದರು. ಸೊ ಈ ರೀತಿ ನಮಗೆ ಯಾವ್ದು ಬೇಕೋ ಆವಾಗ ನಮಗೆ ತಗೊಳ್ಳೋ ಚಾಯ್ಸಸ್ ಇರುತ್ತೆ, ಓಕೆನಾ. ಅದಕ್ಕೂ ಇದಕ್ಕೂ ಯಾವುದೇ ಥರ ಡಿಫ್ರೆನ್ಸ್ ಇರೋಲ್ಲ. ಬಟ್ ಕೆಲವೊಬ್ರು ಆ ಥರ ಕೇಳ್ತಾರೆ. ಗೈಸ್, ಇಲ್ಲಿ ಕೇಳಿದೆ ನೋಡಿ, ಇಲ್ಲಿ ಅಂಕಲ್ ತುಂಬ ಚೀಪಾಗಿ ಹೇಳಿದ್ರು. ಅಂದರೆ ಆಲೂಗೆಡ್ಡೆ ನಲ್ವತ್ತು, ಈ ಟೊಮೊಟೊ ಮೂವತ್ತು, ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಬಟ್ ಆದರೂ ನಾನು ತಡಿ ನೋಡೋಣ ಇನ್ನೂ ಕಡಿಮೆ ಸಿಗ್ಬೋದು ಅಂದ್ಕೊಂಡು ಅಂಕಲ್ ತಡೀರಿ ಅಲ್ಲಿ ಹೋಗಿ ರೇಷನ್ಸ್ ಹಾಕಿಸ್ಕೊಂಬರ್ತೀವಿ ಅಂತ ಸುಳ್ಳು ಹೇಳಿ ಬಂದೆ. ಸೊ ನೋಡಿ ಇವಾಗ ಈ ಕಡೆ ನಾನು ಸ್ವಲ್ಪ ಸೋಪು, ನಮ್ಮ ಮನೇಲಿ ಇಲಿ ತಿಂದ್ಬಿಟ್ಟಿರೋದ್ರಿಂದ ಸೋಪೆಲ್ಲ ಖಾಲಿಯಾಗಿದೆ, ಸೋಪು ಪೇಸ್ಟ್ ಎಲ್ಲ ಖಾಲಿಯಾಗಿದೆ. ಸೋಪು ಅದನ್ನು ತಗೋಬೇಕು ಅಂದ್ಕೊಂಡು ದಿನ ದಿನಸಿ ಐಟಮ್ ಥರ ಇಡ್ತಾಯಿದ್ರಲ್ಲ ಪ್ರಾವಿಷನ್ ಸ್ಟೋರು, ಅದನ್ನು ಹುಡುಕ್ತಾ ಇದ್ದೆ. ಸೋಪ್ ಆಲ್ಮೋಸ್ಟ್ ನೀವು ಎಲ್ಲಾದರೂ ತೊಗೊಂಡ್ರು ಓಕೆ, ಇವೆಲ್ಲ ನಿಮ್ಮ ಪಕ್ಕದ ಅಂಗಡಿಯಲ್ಲಿ ತೊಗೊಂಡ್ರು ಅದೇ ರೇಟ್ ಇರುತ್ತೆ.
ಬಟ್ ಸಂತೆಗೆ ಬಂದಾಗ ಅವನ್ನೆಲ್ಲ ಸ್ಕಿಪ್ ಮಾಡಿ ನಂತರ ನಾನು ನಾನೇನಕ್ಕೆ ತೊಗೋತಾ ಇದ್ದೀನಿ, ನಂಗೆ ಬೇರೆ ಆಪ್ಷನ್ಸ್ ಇಲ್ಲ, ಅವೇ ನಾನು ತಗೊಳ್ಳೋದು, ಜಾಸ್ತಿ ಏನು ತಗೊಳ್ಳಲ್ಲ. ಸೊ ಈ ಥರ ಆಪ್ಷನ್ಸ್ ಎಲ್ಲ ಸ್ಕಿಪ್ ಮಾಡಿ ಮೊದಲು ನಿಮ್ಗೆ ಏನು ಬೇಕೋ ಅಷ್ಟನ್ನು ತಗೊಳ್ಳಿ. ಯಾಕೆಂದರೆ ಅಮೌಂಟ್ ಬೇಗ ಖಾಲಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಆಮೇಲೆ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಸಂತೆಗೆ ಹೋಗ್ತಿದ್ದೀರಾ, ಮಾರ್ಕೆಟಿಗೆ ಹೋಗ್ತೀರಾ ಅಂದರೆ ಐವತ್ತು ರೂಪಾಯಿ ನೂರು ರೂಪಾಯಿ ಜಾಸ್ತಿ ಇಸ್ಕೊ ಇಟ್ಕೊಂಡೇ ಹೋಗಿ ಗೈಸ್, ನಿಮ್ಗೆ ಅದು ಹೆಲ್ಪ್ಫುಲ್ ಆಗುತ್ತೆ, ಓಕೆನಾ? ಏನಿದು?
ಪೂಜಿ ಪೂಜಿ ಹ್ಮ್
ಹಾಂ, ಪೂರಿ. ಸೈಡ್ ಬಾ ಗಾಯ್ಸ್, ಮನೆಗೆ ಬಂದ್ವಿ. ಸೊ ಫೈನಲಿ ಏನೇನು ತಂದಿದ್ದೀವಿ ಅಂತ ತೋರಿಸ್ತೀನಿ. ಸೈಡ್ ಬಾ ಮನೆ. ಸೊ ಇದು ಬಂದು ಖಾರ ಮಂಡಕ್ಕಿ, ಇದಕ್ಕೆ ಇಪ್ಪತ್ತು ರೂಪಾಯಿ.
ಇದು ಪಿತಾಜಾಯ್
ಎಷ್ಟಪ್ಪ ಇದಕ್ಕೆ?
ಇಪಿಟ
ಮತ್ತು ಕೆ ಜಿ ಮ್ಯಾಂಗೋ ಬಂದು ನೂರ ಇಪ್ಪತ್ತು ರೂಪಾಯಿ.
ಕೇಕಿ ಇಪಿಟ ಮತ್ತೇನು ಟೊಮ್ಯಾಟೊ ಟೊಮ್ಯಾಟೊ ಹ್ಮ್ ಇದು ಪಟ್ಟ
ನಿಮ್ಮೂರಲ್ಲಿ ಎಷ್ಟೆಷ್ಟು ರೂಪಾಯಿ ಅಂತ ಕಮೆಂಟ್ ಮಾಡಿ, ಓಕೆನಾ? ಹಾಂ, ಕಮೆಂಟಾ ಏನು ಮಾಡ್ಬೇಕಪ್ಪ? ಜಾಸ್ತಿ ಏನು ತಂದಿಲ್ಲ, ಸ್ವಲ್ಪನೇ ತಂದಿರೋದು. ಏನೇನು ಅಂತ ತೋರಿಸ್ತೀನಿ. ಇಟ್ಕೊಂಬನೆ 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 ಇಟ್ಕೊಂಬನೆ.
ಚಿಕ್ಕಲ್ಲ
ಸೊ ವೀಕ್ಲಿ ವೀಕ್ಲಿ ಹೋಗ್ತಾ ಇರ್ತೀನಲ್ವಾ. ಆ್ಯಂಡ್ ನಾವು ಮೈಗೆ ಯೂಸ್ ಮಾಡೋದು ಬಂದು ಸಂತೂರ್ ಸೋಪ್, ಓಕೆನಾ?
ಅಮ್ಮ ಇದು
ಹಾಂ, ನೋಡಿ ಗೈಸ್, ಇದು ಸಂತೂರ್ ಸೋಪು. ಆ್ಯಂಡ್ ಇದು ಪೇಸ್ಟ್, ರೆಡ್ ಲೇಬಲ್ ಡಾಬರ್ದು ಪೇಸ್ಟು. ಆ್ಯಂಡ್ ನಾವು ಬಟ್ಟೆ ಒಗೆಯೋಕ್ಕೆ ಯೂಸ್ ಮಾಡೋದು ನಾನು ಅರಸನ್ ಸೋಪು, ಅರಸನ್ ಸೋಪಾ. ಸೊ
ಅಮ್ಮ ಟೊಮೆಟೊ
ಆ್ಯಂಡ್ ಜೀರಿಗೆ ಖಾಲಿ ಆಗಿತ್ತು ನಮ್ಮ ಮನೇಲಿ. ಸೊ ಪ್ರತಿಯೊಂದು ಅಡುಗೆಗೂ ಬೇಕೇ ಬೇಕಲ್ಲ ಜೀರಿಗೆ, ಜೀರಿಗೆ ತೊಗೊಂಡೆ.
ಅಮ್ಮ ಅಮ್ಮ ಕೇಕ್
ಏನಪ್ಪ? ಆ್ಯಂಡ್ ಟೊಮೊಟೊ ಎರಡು ಕೆ ಜಿ, ಆ್ಯಂಡ್ ಕ್ಯಾರೆಟ್ ಬಂದು ಒನ್ ಕೆ ಜಿ, ಆಲೂಗೆಡ್ಡೆ ಬಂದು ಎರಡು ಕೆ ಜಿ ತೊಗೊಂಡಿದ್ದೀನಿ.
ಬಂಕ ಬಟರ್
ಇಷ್ಟೇ ತಂದಿರೋದು, ಜಾಸ್ತಿ ತಂದಿಲ್ಲ. ಹ್ಞೂ ಗುಂಡ. ಆಮೇಲೆ ಮ್ಯಾಂಗೋ ಒಂದು ಕೆ ಜಿ ತಂದಿದ್ದೀನಿ, ಎತ್ತಿಟ್ಟಿದ್ದೀನಿ. ಸೊ ತಂಬ ಇಲ್ಲಿ ಅಲ್ಲೊಂದು ಟೊಮೊಟೊ ಬಿದ್ದಿದೆ ನೋಡಿ ತಂಬಲ್ಲಿ.
ಅದು
ಹ್ಞೂ
ಟೊಮೆಟೊ ಟೊಮೆಟೊ
ಹಾಂ ನೋಡಿ ಗಾಯ್ಸ್, ಇಷ್ಟು ತಂದಿದ್ದೀನಿ. ಇವಾಗ ಇದನ್ನೆಲ್ಲ ಎತ್ತಿಡೋಣ.
ಆಯ್
ಹಾಂ, ಎಲ್ಲ ಎತ್ತಿಡಬೇಕು. ಇಷ್ಟಕ್ಕೆ ಎಷ್ಟು ರೂಪಾಯಿ ಆಗಿರ್ಬೋದು ಅಂತ ಕಮೆಂಟ್ ಮಾಡಿ.
ಅಮ್ಮ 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 ಕರೆಕ್ಟ್ ಕರೆಕ್ಟ್ ಕೇಕ್ ಅಮ್ಮ ಕೇಕ್ ಕೇಕ್ ನಂದ ನಂದು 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 ಅಮ್ಮ ಕರೆಕ್ಟ್ ಅಮ್ಮ ಕರೆಕ್ಟ್
ನಾನು ಈ ವಿಡಿಯೋದಲ್ಲಿ ಒಂದು ನಿಮ್ಗೆ ಟಾಸ್ಕ್ ಕೊಡ್ತೀನಿ. ಆ ಕಮೆಂಟಾ? ಸೊ ನಿಮಗೆ ಇದರಲ್ಲಿ ಏನೇನು ಎಷ್ಟೆಷ್ಟು ಅಂತ ಹೇಳ್ತೀನಿ, ಓಕೆನಾ? ಇದು ಇಪ್ಪತ್ತೈದು, ಇದು ಇಪ್ಪತ್ತು, ಇದು ಬಂದು ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ, ಇದು ಬಂದು ಎಪ್ಪತ್ತು ರೂಪಾಯಿ, ಇದು ಇಪ್ಪತ್ತು ರೂಪಾಯಿ.
ಅಮ್ಮ ಕರೆಕ್ಟ್
ಹಾಂ, ಕಮೆಂಟ್. ಸೊ ಕ್ಯಾರೆ ಕ್ಯಾರೆಟ್ ಬಂದು ಒನ್ ಕೆ ಜಿ ಅನಿಸುತ್ತೆ ತೊಗೊಂಡಿದ್ದು, ಇಪ್ಪತ್ತು ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ.
ಕೇಕ್ ಕೇಕ್
ಆ್ಯಂಡ್ ಇದು ಬಂದು ಟೊಮೊಟೊ ಬಂದು ನಲ್ವತ್ತು ರೂಪಾಯಿ ಕೆ ಜಿ, ಎರಡು ಕೆ ಜಿ ತೊಗೊಂಡಿದ್ದೀವಿ.
ಕೇಕ್ ಕೇಕ್
ಆ್ಯಂಡ್ ಆಲೂಗೆಡ್ಡೆ ಬಂದು ಎರಡು ಕೆ ಜಿ ತೊಗೊಂಡಿದ್ದೀನಿ, ಇದು ಅಷ್ಟೇ ನಲ್ವತ್ತು ರೂಪಾಯಿ ಕೆ ಜಿ. ಇಷ್ಟಕ್ಕೆ ಎಷ್ಟಾಯಿತು ಅಂತ ಟೋಟಲ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆನಾ?
ಕೇಕ್
ಆ್ಯಂಡ್ ಇದು ಬಂದು ಚಾಕ್ಲೇಟ್ ಚೆನ್ನಾಗಿರುತ್ತೆ, ನಂಗೆ ಇಷ್ಟ ಆಗುತ್ತೆ.
ಕೇಕ್ ಕೇಕ್
ಸೊ ಗಾಯ್ಸ್, ನಾನು ಲಾಸ್ಟ್ ವ್ಲಾಗಲ್ಲೇ ಇದೆ, ಸಂತೆಗೆ ಹೋದರೆ ಏನಾದರೂ ತಿನ್ನೋಕೆ ತಂದ್ರೇ ಮಜಾ. ಈಗ ನಮ್ಮ ಬೇಬಿ ಫುಲ್ ಎಂಜಾಯ್. ಏನು ಮಾಡ್ತಿದ್ದೀವಿ ಮೊನ್ನೆ?
ಚಿಂತಿ ಕಾದ ಹ್ಮ್
ಏನು ತಿಂತಿದ್ಯಾ? ಖಾರ? ಹ್ಞೂ ಹಾಯ್ ಮಾಡ್ತೀಯಾ ಎಲ್ಲರಿಗೂ?
ಹಾ
ಮಾಡಾಯ್.
ಹ್ಞೂ ಹಾಯ್ ಮಾಡು.
ಬಾಯ್.
ಬನ್ನಿ
ಮಂದಿ ಚೆನ್ನಿ.
ತಿನ್ನಿ. ಬನ್ನಿ ಫ್ರೆಂಡ್ಸ್, ನಮ್ಮ ಮನೇಲಿ ಎಲ್ಲರೂ ಕಾಲ ಮಂಡಕ್ಕಿ ತಿನ್ನೋಣ.
ಕಾಯಿ.
ಹ್ಞೂ ಸೂಪರ್ ಟೇಸ್ಟು ಅಲ್ಲಪ್ಪ.
ಹ್ಞೂ
ಹ್ಞೂ ತಿಂತೀಯಾ
ಹ್ಞೂ
ಫ್ರೆಂಡ್ಸ್? ನಮ್ಮ ಪಾಪು
ಅಮ್ಮ ಬಾಯ್.
ಹ್ಞೂ ಬರೀ ಖಾರ ಖಾರನೇ ಹಾಸ್ಕೊಂಡು ತಿಂತಾವಳೆ. ಆ ಏನಾ?
ಅಮ್ಮ
ಹ್ಞೂ ಹ್ಞೂ ನೋಡಿ ಗೈಸ್, ಬರ್ತಾ ಬರ್ತಾ ಪೋಲಿ ಆಗ್ತೈತೆ ನಮ್ಮ ಮನೇಲಿ. ಪೋಲಿ.
ಅಮ್ಮ ಬಾಬಾ.
ಹ್ಞೂ ಬನ್ನಿ. ಏನು ಕೊಡ್ತೀಯಾ?
ಕಕ್ಕಿ ಕಕ್ಕಿ
ಆ ಏನು ಕೊಡ್ತೀಯಾ?
ಕೈ ಕೇಕ್.
ಹಾಂ ಕೇಕು.
ಹ್ಞೂ
ನಿಶ್ವಿತಾ ಅವ್ರ ಮನೆಗೆ ಹೋದ್ಲು. ಅಲ್ಲಿ ಅವಳಿಗೆ ದ್ರಾಕ್ಷಿ ಮತ್ತು ಜಿಲೇಬಿ ಬರುತ್ತಲ್ಲ, ಅದನ್ನು ಕೊಡಿಸ್ದೆ. ಪಾಪ ಬಂದಿದ್ಲಲ್ವ ಅಂತ.
ತೆಂಗು.
ಹೇಗಿದೆ? ಹ್ಞೂ
ಹ್ಞೂ
ಹ್ಞೂ ಹೇಗಿದೆ?
ಹ್ಞೂ
ಸೂಪರಾ? ಓಕೆ ಫ್ರೆಂಡ್ಸ್, welcome back. ಎಲ್ಲ ಎತ್ತಿಟ್ಟು ಒಂದು ವಿಡಿಯೋ ಎಡಿಟ್ ಮಾಡೋದಿತ್ತು, ಎಡಿಟ್ ಮಾಡಿದ್ದೀನಿ. ಸೊ ನಿಮಗೆ ಗೊತ್ತು, ನಾನು ಹೋಗ್ಬೇಕಾದ್ರೆ ಬಿಸಿಲು ತುಂಬ ಇತ್ತು. ಸೊ ಸ್ವಲ್ಪ ಟ್ಯಾನ್ ಆಗಿದ್ದೀನಿ ಅನ್ನಿಸ್ತು. ಇವತ್ತು ಸಖತ್ತಾಗಿರೋ ಟ್ಯಾನ್ ರಿಮೂವಲ್ ಫೇಸ್ ಪ್ಯಾಕ್ ತೋರಿಸ್ತೀನಿ. ಜೊತೆಗೆ ಒಂದು super fine first last skin whitening face pack ಕೂಡ ತೋರಿಸ್ತೀನಿ. ಬನ್ನಿ ಹೋಗೋಣ. ಆಟ ಆಡ್ತಿದ್ದಾಳೆ ನಮ್ಮ ಪಾಪು. ಇದು ಪಿಂಪಲ್ ಪಿಂಪಲ್ ಮಾರ್ಕ್, ಪಿಗ್ಮೆಂಟೇಷನ್ ಮತ್ತು ಟ್ಯಾನಿಂಗ್ ಆಗಿದ್ರು ಕೂಡ ಹೋಗುತ್ತೆ. ಟ್ರೈ ಮಾಡಿ, ಓಕೆನಾ? ಏನೇನು ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಮಿಲ್ಕ್ ಪೌಡರ್. ತುಂಬ ಸ್ಕಿನ್ ಸಾಫ್ಟ್ ಆಗುತ್ತೆ, ಚೆನ್ನಾಗಿ ಮಾಯ್ಶ್ಚರೈಸ್ ಆಗುತ್ತೆ, ಓಕೆನಾ? ಸೊ ನನ್ನ ಒಂದು ಫಸ್ಟ್ ಏನು ಮಾಡಿ ಅಂದರೆ, ನಾನಿಲ್ಲಿ ಇದನ್ನ ರೆಗ್ಯುಲರಾಗಿ ಫೇಸ್ಗೆ ಯೂಸ್ ಮಾಡೋದು. ಸೊ ಇಲ್ಲಿ ಒಂದು ಸ್ಪೂನಷ್ಟು ಕಡಲೆ ಹಸಿಟ್ಟು ಹಾಕ್ತಾಯಿದ್ದೀನಿ, ಓಕೆನಾ? ಆ್ಯಂಡ್ ಗಾಯ್ಸ್, ನೆಕ್ಸ್ಟ್ ಒಂದು ಸ್ಪೂನಷ್ಟು ಹಾಲ್ ಪೌಡರ್. ಇದು ನಮ್ಮ ಬೇಬಿಗೆ ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ, ಸೊ ಅದು. ಸೊ ಇಷ್ಟ ಹಾಕ್ತಾಯಿದ್ದೀನಿ, ಸಾಕು ಇಷ್ಟ ಹಾಕಿದ್ರೆ. ಗಾಯ್ಸ್, ನೆಕ್ಸ್ಟ್ ಬಂದು ಒಂದು ಸ್ಪೂನಸ್ ಲೆಮನ್ ಹನಿ. ಇದು ಬಂದು ಡಾಬರ್ ಕಂಪ್ನಿ, ತೋರಿಸ್ತೀನಿ ತಡೀರಿ, ಝೂಮ್ ಮಾಡಿ. Yeah, world's number one best honey. ಇದು ಕಂಪ್ನಿ ಚೆನ್ನಾಗಿರುತ್ತೆ. ಸೊ ಒಂದು ಸ್ಪೂನ್ ಅಷ್ಟು ಹಾಕೊಳ್ಳಿ, ಓಕೆನಾ? ಗ್ಲೋ ಬರೋಕ್ಕೆ.
ಇವಾಗ ಏನು ಮಾಡಿ ಅಂದರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕೈಯಲ್ಲೇ ಇದನ್ನು ಮಿಕ್ಸ್ ಮಾಡಿ. ಕೈಯಲ್ಲೇ ಮಿಕ್ಸ್ ಮಾಡಿ ನಾನು ನಿಮಗೆ ಸಿಗ್ತೀನಿ. ಓಕೆ ನೋಡಿ, ಇವಾಗ ರೆಡಿ ಆಗಿದೆ. ಬನ್ನಿ ಇವಾಗ ಇದನ್ನು ಅಪ್ಲೈ ಮಾಡಿ ಸಿಗ್ತೀನಿ. ಓಕೆ, ಸೊ ಇವತ್ತಿನ ವಿಡಿಯೋ ನಮ್ಮ ಬೇಬಿ ಶೂಟ್ ಮಾಡ್ತಿದ್ದಾಳೆ. ಹಂಗೆ ಇಟ್ಕೊ, ಡ್ರೈ ಪೌಡ್ ಅಲ್ಲಿಂದ ತೊಗೊಂಬಂದಿಲ್ಲ, ಹಿಡ್ಕೊಳ್ಳೋಷ್ಟೊತ್ತಿಗೆ ಟೈಮ್ ಆಗುತ್ತೆ, ಇಟ್ಕೊ ಅಂದೆ ಇಟ್ಕೊಂಡಿದ್ದಾಳೆ. ಸೊ ಇವಾಗ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಎತ್ತು ಮೇಲೆ ಎತ್ತು, ಕೆಳಗೆ. ಹಾಂ, ಓಕೆ, ಅಪ್ಲೈ ಮಾಡಿ ಚೆನ್ನಾಗಿ. ಇದಕ್ಕೆ ನೀವು ಕಾಫಿ ಪೌಡರ್ ಇದ್ದರೆ ಕಾಫಿ ಪೌಡರ್ ಕೂಡ ಯೂಸ್ ಮಾಡಿ, ಚೆನ್ನಾಗಿ ಟ್ಯಾನ್ ರಿಮೂವ್ ಮಾಡುತ್ತೆ. ಸೊ ನಮ್ಮ ಮನೇಲಿ ಕಾಫಿ ಕಾಫಿ ಪುಡಿ ಇಲ್ಲ, ನಾವು ಟೀ ಕಾಫಿಗೆಲ್ಲ ಯೂಸ್ ಮಾಡಲ್ಲ, ಬಟ್ ನೀವು ಯೂಸ್ ಮಾಡಿ, ಓಕೆನಾ. ತರಲ್ಲ ನಾನು ಜಾಸ್ತಿ ಮನೇಲಿ ಏನಿದೆ ಅದರಲ್ಲೇ ಈ ರೀತಿ ಚಿಕ್ಕ ಮನೇಲಿ ಏನಿದೆ ಅದರಲ್ಲೇ ಈ ರೀತಿ ಚಿಕ್ಕ ಪುಟ್ಟ ಹೋಮ್ ರೆಮಿಡಿ ಹೌಸ್ ವೈಫ್ಗಳು ಟ್ರೈ ಮಾಡ್ತಾಯಿರಿ. ಏಕೆಂದರೆ ನಮ್ಮ ಸ್ಕಿನ್ ನಾವೇ ಕಾಪಾಡ್ಕೋಬೇಕು. ಸಿ, ಈಗ ನಾನು ಎಲ್ಲೇ ಆಚೆ ಹೋದರೂ ನನಗಿನ್ನ ಏನು ಏನು ಕೇಳ್ತಾರೆ ಅಂದರೆ, ನೀವು ಪಿ ಯು ಸಿನ ಟೆಂತಾ ಅಂತ ಕೇಳ್ತಾರೆ. Because ನಾನು ಹೈಟ್ ಇಲ್ಲ ಜಾಸ್ತಿ, ಮತ್ತು ಆ ರೀತಿ ಗ್ರಾ ಮೇಂಟೈನ್ ಮಾಡಬೇಕು, ಓಕೆನಾ. ನಮ್ಮ ನಾವು ಯಾವತ್ತೂ ಏಜ್ ಆಗಿರಂಗೆ ಕಾಣಿಸ್ಬಾರ್ದು, ನಮ್ಮ ಏಜಿನ ಕಡಿಮೆ ಇದೆಯೇನೋ ಅಂತ ಅನ್ನಿಸ್ಬೇಕು. ಹಂಗೆ ಟ್ರೈ ಮಾಡಿ, ಓಕೆ. ಒಂದೇ ಸತಿ ಆಗಲ್ಲ. ನಾನು ನಿಮಗೆ ಯಾವುದೇ ಥರ ಪಾರ್ಲರಿಂದ ತಂದು ಟ್ರೈ ಮಾಡಿ ಅಂತೆಲ್ಲ ಏನು ಹೇಳಲ್ಲ, ದುಡ್ಡು ಕೊಟ್ಟು ಈಗ ಬೋಂಡ ಮಾಡೋಕೆ ಹಿಟ್ಟು ತಂದೆ ತರ್ತೀವಲ್ವ. ಆ್ಯಂಡ್ ಮಿಲ್ಕ್ ಪೌಡರ್ ಈ ರೀತಿ ಮಕ್ಕಳಿದ್ರೆ ಮಕ್ಳಿಗೆ ಕೊಡ್ತಾರೆ, ಇಲ್ಲ ಅಂದರೆ ತರಲಿ, ತನ್ನಿ, ದುಡ್ಡು ಕೊಟ್ಟು ಪರವಾಗಿಲ್ಲ, ತುಂಬ ಒಳ್ಳೆಯದು, ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ, ಗ್ಲೋಯಿಂಗ್ ಆಗೋಕ್ಕೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಹನಿ ಮಕ್ಕಳಿರೋ ಮನೇಲಂತೂ ತಂದೆ ತಂದಿಟ್ಟಿರ್ತೀರ, ನಿಜವಾಗ್ಲೂ ಯೂಸ್ ಮಾಡಿ. ಈ ಮೂರರಿಂದ ಒಂದು ಒಳ್ಳೆ ಬೆನಿಫಿಟ್ಸ್ ಇದೆ. ಕಾಫಿ ಪೌಡರ್ ಇದ್ದರೆ ಅದು ಕೂಡ ಯೂಸ್ ಮಾಡಿ, ಟ್ಯಾನಿಂಗ್ ಹೋಗೋಕ್ಕೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸೊ ಫ್ರೆಂಡ್ಸ್, ಈ ಮೂರಿಂದ ಏನೇನು ಬೆನಿಫಿಟ್ಸ್ ಅಂತ ಹೇಳ್ಬಿಡ್ತೀನಿ ಅನ್ಕೊಂಡು. ಸೊ ಯಾ, ಈ ರೀತಿ ಇಡಿ. ಹ್ಞೂ ಏನೇನು ಬೆನಿಫಿಟ್ಸ್ ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಕಡಲೆ ಹಸಿಟ್ಟು ಬಂದು ನ್ಯಾಚುರಲ್ ಸ್ಕಿನ್ ಕ್ಲೆನ್ಸಿಂಗ್, ಏನೇ ಧೂಳು ಡಸ್ಟ್ ಇದ್ದರೂ ನೀಟಾಗಿ ಕ್ಲೀನ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಟ್ಯಾನ್ ಇದ್ದರೆ ಟ್ಯಾನಿಂಗ್ ಹೋಗೋಕ್ಕೂ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಹನಿ ಬಂದು ಒಂದು ಒಳ್ಳೆ ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್ ಇದೆ, ವೈಟನಿಂಗ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಸ್ಕಿನ್ನ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ. ಪಿಂಪಲ್ ಪಿಂಪಲ್ ಮಾರ್ಕ್ ಆಗಿದ್ರೆ ತುಂಬ ಚೆನ್ನಾಗಿ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ಮಿಲ್ಕ್ ಪೌಡರ್ ಯೂಸ್ ಮಾಡಿದ್ದೀನಿ, ಅದು ನನ್ನ ಫೇವ್ರೇಟು ಗಾಯ್ಸ್. ನನಗೆ ಅದು ತುಂಬ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ, ವೈಟನಿಂಗ್ ಸ್ಕಿನ್ ಬರೋಕ್ಕೆ ಹೆಲ್ಪ್ ಮಾಡುತ್ತೆ, ಪಿಂಪಲ್ ಪಿಂಪಲ್ ಮಾರ್ಕ್ ಹೋಗೋಕ್ಕೂ ಹೆಲ್ಪ್ ಮಾಡುತ್ತೆ, ಒಂದು ಒಳ್ಳೆ ಗ್ಲೋಯಿಂಗ್ ಕೊಡೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇದನ್ನು ಇವಾಗ ನಾನೊಂದು ಫಿಫ್ಟೀನ್ ಮಿನಿಟ್ಸ್ ಅಂತೂ ಬಿಡ್ತೀನಿ. ಇವಾಗ ಟೈಮ್ ಎಂಟು ಗಂಟೆ, ಒಂದು ಎಂಟು ಇಪ್ಪತ್ತರವರೆಗೂ ಬಿಡ್ತೀನಿ. ಇನ್ನು ನಮ್ಮ ಹಸ್ಬೆಂಡ್ ಬರೋದು ಲೇಟು, ಒಂದು ಎಂಟು ಇಪ್ಪತ್ತರವರೆಗೂ ಬಿಟ್ಟು ಆಮೇಲೆ ನಾನು ಇದನ್ನು ವಾಶ್ ಮಾಡಬೇಕಾದ್ರೆ ನಿಮಗೆ ಸಿಗ್ತೀನಿ, ಓಕೆನಾ. Thank you ಮಗಳೇ. ಇವತ್ತು ನಮ್ಮ ಬೇಬಿ ಶೂಟ್ ಮಾಡ್ತಿದ್ದಾಳೆ for the first time. I think last time ಒಂದು ಯಾವುದೋ ಒಂದು ವಿಡಿಯೋ ಶೂಟ್ ಮಾಡಿ ಕೊಟ್ಟಿದ್ಲು, ಅದು ಅಷ್ಟು ಚೆನ್ನಾಗಿ ಬರಲಿಲ್ಲ. ಇದು ಒಂಥರ ಚೆನ್ನಾಗಿ ಕ್ಯಾಮ್ರಾ ಹಿಡ್ದಿದ್ದಾಳೆ. ಇನ್ನು ಮುಂದೆ ನನಗೆ ಟೆನ್ಷನ್ ಇಲ್ಲ ವ್ಲಾಗ್ಸ್ ಮಾಡೋಕ್ಕೆಲ್ಲ. ನಮ್ಮ ಬೇಬಿ ಶೂಟ್ ಮಾಡುತ್ತೆ. ಮಾಡ್ತೀಯ ಮನೆ? ಮಾಡ್ತೀಯಾ? ಹ್ಞೂ ಅಂತಿದ್ದಾಳೆ.
ಗೈಸ್ ನೋಡಿ, ಇವಾಗ ಫುಲ್ಲು ಡ್ರೈ ಆಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಇವಾಗ ಹೋಗಿ ನಾನು ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ. ಇದೊಂಥರ ಫೀಲ್ ಮಾಸ್ಕ್ ಥರ ಆಗುತ್ತೆ ನೋಡಿ. ಫ್ರೆಂಡ್ಸ್, welcome back. ಎಷ್ಟು ಗ್ಲೋ ಕಾಣಿಸ್ತಿದೆ ಅಂತ ನೀವೇ ಐಡೆಂಟಿಫೈ ಮಾಡಿ. ಇನ್ನು ನಾನು ಒರೆಸ್ಕೊಂಡಿಲ್ಲ, ಒರೆಸ್ಕೊಂಬಿಟ್ಟೆ ನಿಮಗೆ ತೋರಿಸೋಣ ಅಂತ. ನೋಡಿ, ಮಿಲ್ಕ್ ಪೌಡರ್ ನಂಗೆ ಸಖತ್ ಇಷ್ಟ, my favourite. ಒರೆಸ್ಕೊಂಡು ತೋರಿಸ್ತೀನಿ. ಸಿ ನೋಡಿ, ಇದನ್ನು ಟ್ರೈ ಮಾಡಿ ಗೈಸ್. ನೀವು ಇದನ್ನು ದಿನ ಬೇಕಾದರೂ ಟ್ರೈ ಮಾಡ್ಬೋದು. ಆ್ಯಂಡ್ ಇದು ಬಾಯ್ಸ್ ಆರ್ ಗರ್ಲ್ಸ್ ಇಬ್ಬರಲ್ಲಿ ಯಾರು. ಹಾಂ ಫ್ರೆಂಡ್ಸ್ ನೋಡಿ, ಇವಾಗ ಫುಲ್ ವಾಶ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ಚಳಿ ಮೇಲೆ ಸ್ವಲ್ಪ ಓಕೆ ಹಿಂಗಿರಲಿ. ಈ ಈ ವಿಡಿಯೋ ಕೂಡ ಅವಳೇ <laughs> ರೆಕಾರ್ಡ್ ಮಾಡ್ತಾ ಇದ್ದಾಳೆ. ಸೊ ಇನ್ನು ಮುಂದೆ ನಂಗೆ ಡ್ರೈ ಪೌಡರ್ ಅವಶ್ಯಕತೆ ಇಲ್ಲ. ನಮ್ಮ ಬೇಬಿ ದೊಡ್ಡವಳಾಗ್ತಾ ಇದ್ದಾಳೆ. ಸ್ವಲ್ಪ ಮೇಲೆ ಮನೆ ಹಿಂಗಿಟ್ಕ, ಸುಮ್ ಕುತ್ಕೊ, ಅಲ್ಲಾಡಿಸ್ಬೇಡ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ನನ್ನ night skin care routine. Daily ಇದೇ ಇರುತ್ತೆ ಅಂತ ಹೇಳಲ್ಲ, ಒಂದಿನ ದಿನ ಮಿಸ್ ಆಗೇ ಆಗತ್ತೆ ಖಂಡಿತವಾಗ್ಲೂ. ಚಿನ್ನಿ ಸುಮ್ ಕುತ್ಕ, ಅಲ್ಲಾಡಿಸ್ಬೇಡ, ಹಿಂಗೆ ಎತ್ತು ಮೇಲೆ ಎತ್ತು ಮೇಲೆ, ಹ್ಞೂ ಸಾಕು. ಎತ್ತು ಮೇಲೆ ಫುಲ್ ಎತ್ತುತ್ತಾಳೆ. ಸೊ ಇದಾದಮೇಲೆ ಸ್ವಲ್ಪ ಫೇಸು ಕಡಲೆ ಹಸಿಟ್ಟು ಹಾಕಿರೋದ್ರಿಂದ ಡ್ರೈ ಆಗೇ ಆಗಿರುತ್ತೆ. ಸೊ ಹಾಗಾಗಿ ನಾನು ಇವಾಗ ಒಂದು ಮಾಯ್ಶ್ಚರೈಸರ್ ಯೂಸ್ ಮಾಡ್ತಿದ್ದೀನಿ. ಯಾವುದೇ ಥರ ಕಾಸ್ಟ್ಲಿ ಮಾಯ್ಶ್ಚರೈಸರ್ ಎಲ್ಲ ಏನಿಲ್ಲ. ನಮ್ಮ ಬೇಬಿಗೆ ಎತ್ತೆತ್ತು ನಮ್ಮ ಬೇಬಿಗೆ ನಾನು ಇದನ್ನೇ ಯೂಸ್ ಮಾಡೋದು, ಓಕೆನಾ? ಹಿಮಾಲಯ ಬೇಬಿ ಕ್ರೀಮ್. ಸೊ ಇದನ್ನು ನಾನು ಇವಾಗ ಮಾಯ್ಶ್ಚರೈಸರ್ ಆಗಿ ಯೂಸ್ ಮಾಡ್ತಾಯಿದ್ದೀನಿ. ಇದು ನನ್ನ ನೈಟ್ ಸ್ಕಿನ್ ಕೇರ್ ರುಟೀನ್. ನಿಮ್ಗೆ ಇದು ಮಾಡೋಕ್ಕಾಗಲಿಲ್ಲ ಅಂದರೂ ಜಸ್ಟ್ ಜಸ್ಟ್ ಫೇಸ್ ವಾಶ್ ಅದು ಆ ಪೀಸು ಜಸ್ಟ್ ಫೇಸ್ ವಾಶ್ ಆದರೂ ಯೂಸ್ ಮಾಡ್ಕೊಂಡು ಮುಖ ತೊಳೀರಿ, ಓಕೆನಾ?
ಅಮ್ಮ ಅಮ್ಮ ಬೇವಿಲು
ರಾತ್ರಿ ಮಲಗುವಾಗ ಸಾಕಂತ ಅವಳು ಕೈಲಿ ಆಗಲ್ಲ. ರಾತ್ರಿ ಮಲಗುವಾಗ ದಿನ ದಿನ ಕೂಡ ನೀವು ಚೆನ್ನಾಗಿ ಫೇಸ್ ವಾಶ್ ಮಾಡಿ ಗೈಸ್, ಓಕೆನಾ? ಇದನ್ನು ಯೂಸ್ ಮಾಡ್ಬೋದು. ಇದು ಯಾವುದೇ ಥರ ಕೆಮಿಕಲ್ ಯೂಸ್ ಮಾಡಿರಲ್ಲ ಇದರಲ್ಲಿ, ಮಗುಗೆ ಯೂಸ್ ಮಾಡೋದಲ್ವ. ಸೊ ಹಾಗಾಗಿ ಇದು ನನ್ನ ಇವತ್ತಿನ ಸ್ಕಿನ್ ಕೇರ್. ಇದನ್ನು ನೀವು ಡೈಲಿ ಟ್ರೈ ಮಾಡ್ಬೋದು. ಡೈಲಿ ನೈಟ್ ಟ್ರೈ ಮಾಡೋದ್ರಿಂದ ಇದಕ್ಕೆ ಸ್ವಲ್ಪ ಕಾಫಿ ಪೌಡರ್ ಮತ್ತು ಅರಿಶಿನ ಯೂಸ್ ಮಾಡಿ. ಆ್ಯಂಡ್ ಇನ್ನೊಂದು ಹೇಳಬೇಕು, ಇದು ಆಲ್ ಸ್ಕಿನ್ ಟೈಪ್, ಇದು ಸೆನ್ಸಿಟಿವ್ ಸ್ಕಿನ್ ಕೂಡ, ಸ್ಕಿನ್ ಸೆನ್ಸಿಟಿವ್ ಸ್ಕಿನ್ ಇರೋರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಯಾವುದೇ ಥರ ಡ್ಯಾಮೇಜ್ ಆಗೋದೆಲ್ಲ ಏನಿಲ್ಲ. Very good, very nice. And ಇವತ್ತಿನ ವ್ಲಾಗಲ್ಲಿ ತುಂಬ ಜನ ಹೇಳ್ತಿರ್ತೀರ ಕಂಟೆಂಟ್ ಇರೋ ವಿಡಿಯೋ ಮಾಡಿ ಅಂತ. ಈ ಥರ ವಿಡಿಯೋ ಮಾಡಿದಾಗ ಯಾರೂ ನೋಡಲ್ಲ. ಸೊ ಅದಕ್ಕೆ ನಾನು ಜಾಸ್ತಿ ಮಾಡೋಕ್ಕೋಗಲ್ಲ. ನನ್ನ night skin care routine and ಮತ್ತು ನನ್ನ ಈವ್ನಿಂಗ್ ರುಟೀನ್ ಮತ್ತು ನಾನಿವತ್ತು ಸಂತೆಗೆ ಹೋಗಿದ್ದ ಅಷ್ಟು ವಿಡಿಯೋಸು ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗಿದರೆ ಪ್ಲೀಸ್ ಅದು ನಂಗೆ ಗೊತ್ತಾಗಬೇಕು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಫಸ್ಟ್ ಇತ್ತೀಚಿನ ದಿನದಲ್ಲಿ ಸ್ಕಿನ್ ಕೇರ್ ಮಾಡೋದೆಲ್ಲ ಬಿಟ್ಟಿದೆ. ಇನ್ನು ಮುಂದೆ ಅದನ್ನೆಲ್ಲ ಮತ್ತೆ ಟ್ರೈ ಮಾಡ್ತಿರೋದ್ರಿಂದ ನನ್ನ ಸ್ಕಿನ್ ನೋಡಿ ಎಷ್ಟು ಕ್ಯೂಟ್ ಎಷ್ಟಾಗಿ ಆಗ್ತದೆ. ಸೀರಿಯಸ್ಲಿ ನನಗೆ ಒಂಥರ ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ನನಗೆ ನನ್ನ ಮೇಲೆ ಆಸೆ ಆಗುತ್ತೆ. ಎಲ್ರಿಗೂ ಹಂಗೇನ ಕಮೆಂಟ್ ಮಾಡಿ ಮುಖ ತೊಳೆದು ಮೇಕಪ್ ಮಾಡ್ಕೊಂಡಾಗ, ಓಕೆನಾ? ಸೊ ಓಕೆ ಗಾಯ್ಸ್, ಬಾಯ್. ಎಲ್ರಿಗೂ good night, sweet dreams, take care, bye bye, love you all. ಯಾರ್ಯಾರು ಇಲ್ಲಿ ತನಕ ತುಂಬ ಪೇಷನ್ಸಿಂದ ಈ ವಿಡಿಯೋ ನೋಡಿದ್ದೀರಾ, ಎಲ್ರಿಗೂ ತುಂಬ ತುಂಬ thanks. Okay.